Hi friends, welcome to my YouTube channel. ಹೇಗಿದ್ರೆ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ನಿಮ್ಮ ಮುಂದೆ ಒಂದು ಹೊಸ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಆ ರೆಸಿಪಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋನ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇನ್ನು ನೋಡಿದ ಮೇಲೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇವಾಗ ನಾನು ಏನು ಮಾಡ್ತಿದ್ದೀನಪ್ಪ ಅಂತಂದರೆ ದೈಲ್ ಫ್ರೈ ಅಂದರೆ ನಾವು ಇವಾಗ ಸ್ಟೋರ್ಗಳಲ್ಲಿ ಅಂದರೆ ಮಕ್ಕಳಿಗೆ ತಿನ್ನೋಕ್ಕೆ ಅಂತ, ಆಮೇಲೆ ಅಥವಾ ನಾವು snacks ಆಗಿ ತಿನ್ನಬೇಕು ಅಂತ ನಾವು ಹೊರಗಡೆ ತಗೊಂಡು ತಿಂತೀವಿ. ಅದನ್ನು ನಾವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮ ಮುಂದೆ ರೆಸಿಪಿಯಾಗಿ ತೋರಿಸ್ತೀನಿ, ನೋಡೋಣ ಬನ್ನಿ. ತುಂಬಾ ಈಸಿಯಾಗಿ ಮಾಡುವಂತಹ ರೆಸಿಪಿ ಇದು. ಏನಪ್ಪ ಅಂತಂದರೆ ನಾವು ಯಾವ ರೀತಿ ಮಾಡಬೇಕು, ತುಂಬಾ ಇಷ್ಟಪಡ್ತಾರೆ ಮಕ್ಕಳು ಕೂಡ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆಮೇಲೆ ನೀವು ಸ್ನ್ಯಾಕ್ಸ್ಗಾಗಿ, ಆಮೇಲೆ ಮಕ್ಕಳಿಗೆ ಡಬ್ಬಿಗಾಗಿ ನೀವು ಅದನ್ನು ಅಥವಾ ಟೈಮ್ ಪಾಸಿಗಾಗಿ ನೀವು ತಿನ್ಬೋದು. ಜರ್ನಿ ಮಾಡುವಾಗಲಿ, ಮನೆಯಲ್ಲಿ ಕೂತಾಗ ಟೈಮ್ ಹೋಗದೇ ಇರುವ ರೀತಿಯ ಆದಾಗ ನಾವು ಇದನ್ನು snacks ರೂಪದಲ್ಲಿ ತಿನ್ಬೋದು. ತುಂಬಾ ಇಷ್ಟಪಡ್ತೀರಾ. ಅದು ಯಾವ ರೀತಿ ಮಾಡಬೇಕು, ಹೇಗೆಲ್ಲ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮದೆ ತೋರಿಸ್ತೀನಿ. ಹೇಗಿರುತ್ತೆ, ಹೇಗೆಲ್ಲ ಮಾಡಬೇಕು ಈಸಿಯಾಗಿ, ಅಂದರೆ ಜಾಸ್ತಿ ಸಾಮಗ್ರಿಗಳನ್ನು ಬಳಸೋದು ಬೇಡ, ಆಮೇಲೆ ನಾವು ಈಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದನ್ನು ತೋರಿಸ್ತೀನಿ.
ಇವಾಗ ಒಂದು ಕಪ್ ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ. ಅದು ಫುಲ್ ಫ್ರೆಶ್ ಆಗಿರುವಂತಹ ಕಡಲೆಬೇಳೆ ಇದು. ಇದನ್ನು ನಾನು ಒಂದು ಬೌಲ್ಗೆ ಹಾಕಿ ಇದನ್ನು ಎರಡು ಸಲ ವಾಶ್ ಮಾಡ್ಕೋಬೇಕಿದು. ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ಎರಡು ಸಲ ವಾಶ್ ಮಾಡ್ಕೋಬೇಕು. ವಾಶ್ ಮಾಡ್ಕೊಂಡು ಆದಮೇಲೆ ನಾವು ಇದಕ್ಕೆ ಸ್ವಲ್ಪ ಸೋಡಾವನ್ನು ಮಿಕ್ಸ್ ಮಾಡಬೇಕು. ಯಾಕಂತಂದರೆ ಸ್ವಲ್ಪ ಸೋಡಾ ಹಾಕಿದ್ರೆ ಅದು ಉಬ್ಬಿಕೊಂಡು, ಸೋಡಾವನ್ನು ಹಾಕಿದ್ರೆ ಅದು ಸ್ವಲ್ಪ ಪಳ್ಳಾಗುತ್ತೆ, ಉಬ್ಕೊಂಡು ಬರುತ್ತೆ ಅಂತ. ಅಂದರೆ ನಾವು ಕರಿಯೋ ಟೈಮಲ್ಲಿ ಅದನ್ನು ಪಳ್ಳಾಗಿ ಆಗುತ್ತೆ, ಆಮೇಲೆ ಚೆನ್ನಾಗಿ ಉಬ್ಕೊಂಡು ಬರುತ್ತೆ ಅಂತ ನಾವು ಸೋಡಾವನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಇದು ಇಂದ ಇದನ್ನು ಇಟ್ಕೋಬೇಕು. ಇದು ಸ್ವಲ್ಪ ಒಂದು ಆರಿಂದ ಏಳು ಅವರ್ ಆದರೂ ಇದು ನೆನೆಯಬೇಕು. ಇದು
ಇವಾಗ ನಾನು ನೋಡಿ, ಇವಾಗ ನಾನು ಬೆಳಿಗ್ಗೆ ಹತ್ತು ಗಂಟೆ ಅಷ್ಟರಲ್ಲಿ ನೆನೆ ಹಾಕಿದ್ದೆ. ಇವಾಗ ಈ ಥರ ಆಗಿದೆ. ಇದನ್ನು ನಾನು ಕ್ಲೀನ್ ಮಾಡಿ ತೋರಿಸ್ತೀನಿ. ಇವಾಗ ಸಾಯಂಕಾಲ ಐದು ಗಂಟೆ ಆಗಿದೆ. ಇವಾಗ ಒಂದು ಐದು ಆರು ಏಳು ಗಂಟೆ ಅಂತೂ ನೆನೀತು ಇದು. ನೋಡಿ ಈ ಥರ ಆಗಿದೆ. ಈ ಥರ ಅಂದರೆ ಈ ಮಧ್ಯದಲ್ಲಿ ಈ ಥರ ಗಂಟು ಥರ ಇರಬಾರ್ದು, ಈ ಥರ ಪಕಳೆ ಥರ ಆಗಬೇಕು. ಇದನ್ನು ನಾನು ಫುಲ್ ಕ್ಲೀನ್ ಮಾಡಿಕೊಂಡು ಒಂದು ಈ ಥರ ಸಾಣಿಗೆಯಲ್ಲಿ ಹಾಕಿ ನೀರನ್ನು ಎಲ್ಲನೂ ತೆಗೆದಾದಮೇಲೆ ಒಂದು ಬಟ್ಟೆ ಮೇಲೆ ಹಾಕಿ ಅದನ್ನು ಮುಂದೆ ಏನು ಮಾಡ್ತೀನಿ ಅನ್ನೋದನ್ನು ನೋಡಿನಿ. ಇವಾಗ ನೋಡಿ, ನಾವು ಫುಲ್ ಸಾಣಿಸ್ಕೊಂಡು ಈ ಥರ ಜರಡಿಯಲ್ಲಿ ಹಾಕ್ಕೊಂಡಿದ್ದೀವಿ. ಫುಲ್ ಈ ಥರ ಇದೆ. ಇದನ್ನು ಫುಲ್ ಡ್ರೈ ಮಾಡಬೇಕು. ನಾವು ಡ್ರೈ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಡ್ರೈ ಆದಮೇಲೆ ಮತ್ತೇನೆಲ್ಲ ಮಾಡಬೇಕು ಅನ್ನೋದು ಮುಂದೆ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಅಂದರೆ ಅರ್ಥ ಆಗುತ್ತೆ ಯಾವ ರೀತಿ ಮಾಡಿದ್ದೀವಿ, ಹೇಗೆಲ್ಲ ಮಾಡಿದ್ದೀವಿ, ಟೇಸ್ಟ್ ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಈ ಥರ ಕಾಟನ್ ಬಟ್ಟೆಯನ್ನು ಹಾಕ್ಕೊಂಡು ಅದ್ರ ಮೇಲೆ ನಾವು ಈ ಥರ ತೆಳುವಾಗಿ ಇದ್ರ ಮೇಲೆ ಹರಡ್ಕೊಳ್ಳೋಣ. ಅಂದರೆ ಇದನ್ನು ಸ್ವಲ್ಪ ಡ್ರೈ ಆಗೋಗೋಸ್ಕರ, ಅಂದರೆ ನೀರನ್ನು ಎಲ್ಲ ಫುಲ್ ಅದು ಡ್ರೈ ಆಗಬೇಕು, ಅದಕ್ಕೋಸ್ಕರ ನಾವು ಈ ಥರ ತೆಳುವಾಗಿ ಹಾಕ್ಕೊಳ್ಳೋಣ. ನೋಡಿ, ಇದು ಫುಲ್ ಇದನ್ನು ನೀರಿನಲ್ಲಿರುವ ಅಂಶನ ಹೋಗಬೇಕಿದು. ಫುಲ್ ನೀರಿನ ಅಂಶ ಹೋದಾಗ ಇದನ್ನು ತುಂಬ ಚೆನ್ನಾಗಾಗುತ್ತೆ. ಆಮೇಲೆ ನೀವು ಅದು ನಾವು ಫ್ರೈ ಮಾಡುವಾಗ ಕೂಡ ಟೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ನಾವು ತೆಳುವಾಗಿ ಹಾಕ್ಕೊಳ್ಳೋಣ. ಅಂದರೆ ನೀರನ್ನು ಹೋಗಬೇಕು ಮೇಲಿರೋ. ನೋಡಿ ಯಾವ ರೀತಿ ಅಂತ. ಈ ಥರ ಫುಲ್ ನೀರಿನ ಅಂಶ ಹೋಗಲಿ ಎಲ್ಲ ಗಾಳಿಗೆ ಅಂತ ಬಿಸಿಲಿಗೆ ಹಾಕಕ್ಕೆ ಹೋಗಬೇಡಿ. ನಾನು ಬಿಸಿಲಿಗೆ ಹಾಕಿಲ್ಲ, ಫ್ಯಾನ್ ಗಾಳಿಗಾದರೂ ಹಾಕಿ. ಫುಲ್ ಡ್ರೈ ಹಾಕಬಾರ್ದು, ಕಟ್ಟಿ ಆಗುತ್ತೆ. ಮತ್ತು ಫುಲ್ ನೀರಿಂದ ಅಷ್ಟೇ ಹೋಗಬೇಕಿದು. ಇದನ್ನು ಒಂದು ಟೆನ್ ನಿಮಿಷ ಆದರೂ ಬಿಡಬೇಕು. ಇದನ್ನು ಫುಲ್ ನೀರಿನ ಅಂಶ ಹೋಗೋವರೆಗೂ ಇಷ್ಟೇ ಬಿಡೋಣ. ನೋಡಿ, ಇವಾಗ ಬಟ್ಟೆ ಮೇಲೆ ಹಾಕಿದ್ದೆ. ಇದನ್ನು ನೀರಿನ ಅಂಶ ಫುಲ್ ಹೋಗಬೇಕು ಅಂತ ಈ ಥರ, ಅಂದರೆ ಫುಲ್ ಡ್ರೈ ಆಗಿರಬೇಕು, ಅಂದರೆ ನೀರಿನ ಅಂಶ ಹೋಗಿರಬೇಕು. ಕಾಣಿಸ್ತಿರುತ್ತಲ್ಲ, ನೀರಿದ್ರೆ ಮಿಂಚುತ್ತೆ. ಸ್ವಲ್ಪ ಅಷ್ಟು ಮೀರಿ ನೀರಿತ್ತು ಅಂತಂದರೆ ಏನು ಮಾಡಬೇಕಂದ್ರೆ ಸ್ವಲ್ಪ ಈ ಥರ, ಅಂದರೆ ಒತ್ತಿ ಮಾಡೋದು ಬೇಡ, ಸ್ವಲ್ಪ ಈ ಥರ ಕಾಟನ್ ಬಟ್ಟೆಯಿಂದ ಈ ಥರ ಮಾಡ್ಕೋಬೇಕು. ಅಂದರೆ ನೀರಿನ ಅಂಶ ಫುಲ್ಲಾಗಿ ಹೋಗುತ್ತೆ, ಅಂದರೆ ಮಿಂಚೋದು ಬೇಡ. ನೀರಿತ್ತು ಅಂದರೆ ಎಣ್ಣೆಯಲ್ಲಿ ಸಿಗುತ್ತೆ ಅಂತ ಈ ಥರ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಫುಲ್ ನೀರಿನ ಅಂಶ ಹೋಯಿತು, ಈ ಥರ ಕಾಣಿಸುತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೇಕು. ನೋಡಿ, ಇಲ್ಲಿ ಫುಲ್ ಡ್ರೈ ಆಗಿದೆ ಇವಾಗ. ನೋಡಿ, ಇವಾಗ ಈ ಥರ ಇಲ್ಲಿ ತಟ್ಟೆಯಲ್ಲಿ ತಗೊಂಡಿದ್ದೀನಿ. ಇವಾಗ ನಾವು ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಕಾದಾದಮೇಲೆ ತುಂಬಾ ಈಸಿಯಾಗಿರುವಂಥ ರೆಸಿಪಿ ಹೋಟೆಲ್ ಸ್ಟೈಲಲ್ಲಿ. ಆಮೇಲೆ ನಾವು ಅಂಗಡಿಯಲ್ಲಿ ತರೋದಕ್ಕಿಂತ ಮುಂಚೆ ನಾವು ಈ ಥರ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ, ಟೇಸ್ಟ್ ಕೂಡ ಆಗುತ್ತೆ ಅಂತ ಹೇಳ್ತೀನಿ. ನೋಡಿ, ಕಾಣಿಸ್ತಿರ್ಬೇಕು ನಿಮಗೆ. ಫುಲ್ ಎಣ್ಣೆ ನೀರಿನ ಅಂಶ ಇರೋದು ಬೇಡ. ನೋಡಿ, ನೀರಿನ ಅಂಶ ಇರೋದು ಬೇಡ. ಫುಲ್ ನೀರನ್ನು ನಾವು ಫುಲ್ ಡ್ರೈ ಮಾಡ್ಕೊಂಡಿರಬೇಕು. ನೋಡಿ, ಇವಾಗ ಇವಾಗ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋಣ. ಜಾಸ್ತಿ ಹಾಕೊಂಡ್ರೆ ಏನಾಗುತ್ತೆ ಅಂತಂದರೆ ಅದು ಕಟ್ಟಿ ಕಟ್ಟಿಯಾಗಿ ಫ್ರೈ ಆಗುತ್ತೆ. ಹಾಗಾಗಿ ಬೇಡ, ಸ್ವಲ್ಪ ಇಷ್ಟಿಷ್ಟನ್ನೇ ಹಾಕೊಳ್ಳೋಣ. ಅಂದರೆ ಎಣ್ಣೆಗೆ ಎಷ್ಟಾಗುತ್ತೆ ಮೆಜರ್ಮೆಂಟ್ ನೋಡಿ, ಇಷ್ಟಿಷ್ಟನ್ನೇ ಹಾಕೊಳ್ಳೋಣ. ಇವಾಗ ಈ ಥರ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದ ತಕ್ಷಣ ಕಲರ್ ತಾನೇ ಚೇಂಜ್ ಆಗುತ್ತೆ, ಆಮೇಲೆ ಪಳ್ಳಾಗುತ್ತೆ. ನಾನಿವಾಗ ನೆನೆಸೋ ಟೈಮಲ್ಲಿ ಏನು ಮಾಡಿದೆ ಅಂತಂದರೆ ಸೋಡಾವನ್ನು ಹಾಕಿದ್ದೆ. ಸೋಡಾ ಹಾಕಿದ್ರೆ ಫುಲ್ ಪಳ್ಳಾಗುತ್ತೆ, ತಿನ್ನೋಕ್ಕೆ ಕುರುಕುಲಾಗಿ ಅನಿಸುತ್ತೆ ಅಂತ ನಾನು ಸೋಡಾವನ್ನು ಹಾಕಿದೆ. ನೋಡಿ ಇವಾಗ ನೋಡಿ ಈ ಥರ ಆಗಬೇಕು. ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದ ತಕ್ಷಣ ಕಲರ್ ಚೇಂಜ್ ಆಗಿಬಿಡುತ್ತೆ, ಗೊತ್ತಾಗುತ್ತೆ ಯಾವ ಥರ ಪಳ್ಳಾಗಿದೆ ಕಲರ್ ಅಂತ. ತುಂಬಾ ಈಸಿಯಾದ ರೆಸಿಪಿ ಇದು. ನೀವು ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಕೂಡ ಮಾಡ್ಬೋದು. ಆಮೇಲೆ snacks ಟೈಮಲ್ಲಿ, ಆಮೇಲೆ ಟೈಮ್ ಪಾಸ್ಗೋಸ್ಕರ ಇದು ನಾವು ಜರ್ನಿಯಲ್ಲಿ ಟೈಮ್ ಪಾಸ್ಗೋಸ್ಕರ, ಮನೆಯಲ್ಲಿ ಟೈಮ್ ಹೋಗದೆ ಇರೋ ಇದ್ದಾಗ ಈ ಥರ ಮಾಡ್ಕೋಬೋದು. ನೋಡಿ, ಸೋಡಾ ಹಾಕಿದ್ರಿಂದ ತುಂಬಾ ಪಳ್ಳಾಗಿ ಕಾಣಿಸುತ್ತಿದೆ ಇದು.
ನೋಡಿ, ಕರಿದಾದ್ಮೇಲೆ ಯಾವ ಥರ ತಾನಾಗೇ ಮೇಲೆ ಬರ್ತಿದೆ ಅಂತ ನೋಡಿ. ಪಳ್ಳಾದ ತಕ್ಷಣ ತಾನೇ ಮೇಲಾಗಿ ಬರ್ತಿದೆ ಇದು. ಅಂದರೆ ಯಾವ ಥರ ಅನ್ನಿಸ್ತಿದೆ ಅಂತಂದರೆ, ನಾವು ಇವಾಗ ಪುಟಾಣಿ ತಿಂತೀವಲ್ಲ ಆ ಥರ ಅನಿಸ್ತಿದೆ ಇದು. ಪಳ್ಳಾಗಿ ಮೇಲೇ ಬರ್ತಿದೆ ಇದು. ನೋಡಿ, ಇವಾಗ ತಾನೇ ತಾನೇ ಉಬ್ಕೊಂಡು ಮೇಲೆ ಪಳ್ಳಾಗಿ ಬರ್ತಿದೆ ಇದು. ನೀರಿನ ಅಂಶ ಏನಾದರೂ ಇದ್ದರೆ ಈ ಥರ ಸೌಂಡ್ ಬರುತ್ತೆ ನೋಡಿ. ನಾವು ಬೇರೆ ಜಾರಿಯಿಂದ ತೊಗೊಂಡ್ರೆ ಇದು ಫುಲ್ಲಾಗಿ ಬರಲ್ಲ, ಹಾಗಾಗಿ ಈ ಜಾರಿಯನ್ನು ಯೂಸ್ ಮಾಡ್ತಿದ್ದೀನಿ ನಾನು. ಇವಾಗ ಸೀದ್ ಹೋಗೋ ಚಾನ್ಸಸ್ ಆಗುತ್ತೆ, ಬೇಗ ಬೇಗ ಬರ್ತಿಲ್ಲ ಇದರಲ್ಲಿ. ಆದರೂ ಕೂಡ ಟ್ರೈ ಮಾಡೋಣ. ನೋಡಿ, ಜಾಸ್ತಿ ಹೊತ್ತು ಬಿಟ್ಟರೆ ಈ ಥರ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ನಂದು ಸ್ವಲ್ಪ ಸೀದ್ ಹೋಯ್ತು ಇದು, ನೋಡಿ ಕಾಣಿಸ್ತಿರ್ಬೇಕು. ನಾವು ಹಾಗೆ ಬೇಗ ಬೇಗ ತೆಗಿಬೇಕು. ಇದು ನನ್ನ ಜಾರಿ ಅಷ್ಟೊಂದು ಸಫಿಷಿಯೆಂಟ್ ಅನ್ನಿಸ್ಲಿಲ್ಲ, ಹಾಗಾಗಿ ಇದು ಇದರಿಂದನೇ ಸ್ವಲ್ಪ ಹೊತ್ತು ಹೋಯಿತು. ಅದು ಕರೆಕ್ಟಾಗಿ ತೆಗಿಲಿಕ್ಕೆ ನನಗೆ ಅನುಕೂಲ ಆಗಲಿಲ್ಲ. ನೋಡಿ, ಇದು ಎಷ್ಟು ಚೆನ್ನಾಗಿ ಬಂದಿದೆ, ಇದು ಪಳ್ಳು ಪಳ್ಳಾಗಿದೆ. ಇದು ತುಂಬಾ ಟೇಸ್ಟ್ ಆಗಿರುತ್ತೆ ಅಂತ ಅನ್ಕೊತೀನಿ. ಇದು ಬೇಗ ಬೇಗ ಯಾವ ರೀತಿ ಬೇಗ ಬೇಗ ಮೇಲೆ ಬರುತ್ತೆ ಹಾಗೆಯೇ ನಾವು ತಗೊಳ್ಬೇಕು, ಅಂದರೆ ಈಸಿ ಆಗುತ್ತೆ ಇದು ತೆಗಿಲಿಕ್ಕೆ. ಇದೇ ಥರನೇ ಎಲ್ಲನೂ, ಇದು ಇನ್ನೂ ಸ್ವಲ್ಪ ಇದೆ, ಇದೇ ಥರನೇ ಮಾಡ್ಕೊಳ್ಳೋಣ ಎಲ್ಲನೂ ಕೂಡ. ಸ್ವಲ್ಪ ಇದೇ ಎಣ್ಣೆಯಲ್ಲೇ ನಾವು ಕರಿಬೇವನ್ನು ಫ್ರೈ ಮಾಡೋಣ, ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಇದನ್ನು ಕರಿಬೇವನ್ನು ನಾವು ಮೇಲೆ ಹಾಕಿದ್ರೆ ಚೆನ್ನಾಗಾಗುತ್ತೆ ಅಂತ. ನೋಡಿ, ಫ್ರೈ ಆಯಿತು. ಇದನ್ನು ನಾವು ಇದನ್ನು ಸೈಡಿಗೆ ಹಾಕೋಣ ಇದನ್ನು, ಯಾಕಂತಂದರೆ ಇದು ನನಗೆ ಜಾರಿ ಕರೆಕ್ಟ್ ಆಗಲಿಲ್ಲ, ಹಾಗಾಗಿ ಈ ಥರ ಅನಿಸುತ್ತಿದೆ. ನೋಡಿ, ಈ ಥರ ನಾವು ಕರಿಬೇವನ್ನು ಕರ್ಕೊಂಡು ಹಾಕ್ಕೊಂಡ್ರೆ ನಂತರ ಇದಕ್ಕೆ ಇದಕ್ಕೆ ನಾವು ಖಾರದ ಪುಡಿ ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಇವಾಗ ನೋಡಿ, ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ತೀನಿ. ನಂತರ ಸ್ವಲ್ಪ ಖಾರವನ್ನು ಮಕ್ಕಳಿಗೆ ತಿನ್ನೋದಿದ್ರೆ ಸ್ವಲ್ಪ ಕಡಿಮೆ ಹಾಕಿ, ದೊಡ್ಡವ್ರು ಏನಾದರೂ ತಿನ್ನೋದಿದ್ರೆ ಸ್ವಲ್ಪ ಜಾಸ್ತಿನೇ ಹಾಕಿ ಅಂತ ಹೇಳ್ತೀನಿ. ನೋಡಿ, ಇದು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ನಾವು ಹೋಟೆಲ್ ಸ್ಟೈಲಲ್ಲಿ ಮಾಡಬೇಕು ಅಂತಂತಂದರೆ ಈ ಥರ ನಾವು ಕರಿಬೇವನ್ನು ಹಾಕ್ಕೊಂಡ್ವಿ. ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು, ನಾನು ಸುಮ್ಮನೆ ಇರಲಿ ಅಂತ ಹಾಕಿದ್ದೀನಿ. ನೋಡಿ, ಇದು ಸುಮ್ಮನೆ ಸ್ವಲ್ಪ ಖಾರ ಹಾಕಿದ್ದೀನಿ. ನನ್ನ ಮನೆಯಲ್ಲೂ ಕೂಡ ಮಕ್ಕಳಿದೆ, ಹಾಗಾಗಿ ಇದನ್ನು ನೋಡಿದರೆ ಅವರು ಒಂದು ಫೈವ್ ಮಿನಿಟ್ಸಲ್ಲಿ ಖಾಲಿ ಮಾಡಿಬಿಡ್ತಾರೆ, ಅಷ್ಟು ಇಷ್ಟಪಡ್ತಾರೆ ಇದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ನೋಡೋಣ ಯಾವ ಥರ ಆಗಿದೆ ಅಂತ.
ಹ್ಞೂ ಅಮೇಝಿಂಗ್ ಆಗಿದೆ, ತುಂಬಾ ಚೆನ್ನಾಗಾಗಿದೆ. ಹ್ಞೂ ಟೇಸ್ಟ್ ಕೂಡ ಅದೇ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಉಪ್ಪು ಕಡಿಮೆ ಬಿದ್ದಿದೆ, ಹಾಗಾಗಿ ಉಪ್ಪನ್ನು ಹಾಕೋಣ. ತುಂಬಾ ಟೇಸ್ಟ್ ಆಗಿದೆ ಇದು. ಹೋಟೆಲ್ಲೇಕೆ ನಾವು ಕುರ್ಕುರೆ ಆಮೇಲೆ ಬೀಜ ಬೇಳೆ ಅಂತ ಹೇಳ್ತೀವಲ್ಲ, ನಾವು ಇನ್ನೊಂದು ಇನ್ನೊಂದು ಬೇಳೆಯಲ್ಲಿ ಕೂಡ ಮಾಡ್ಬೋದು. ಯಾವ ಬೇಳೆ ಅಂತಂದರೆ ಹೆಸರು ಬೇಳೆಯಿಂದಲೂ ಕೂಡ ಈ ರೀತಿ ಮಾಡ್ಬೋದು. ನೋಡಿ ಯಾವ ಥರ ಆಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಾಗಿದೆ. ನನಗಂತೂ ಇಷ್ಟನೇ ಆಯಿತು. ನೀವು ಕೂಡ ಇಷ್ಟ ಆಗಲಿ ಅಂತ ಮನೆಯಲ್ಲಿ ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಡ್ತಾರೆ. ನೋಡಿ ಯಾವ ಥರ ಆಗಿದೆ ಅಂತ ಇದು ಕಾಣಿಸ್ತಿರ್ಬೇಕು ನಿಮಗೆ ಇದು. ನೋಡಿ
ಬಿಡು, ನಾ ತಿಂದು ತೋರಿಸ್ತೀನಿ.
ತುಂಬಾ ಇಷ್ಟ, ವೆರಿ ವೆರಿ ನೈಸ್, ತುಂಬಾ ಚೆನ್ನಾಗಿದೆ. ಹಾಗೆ ಎಣ್ಣೆ ಇತ್ತಲ್ಲ, ಎಣ್ಣೆಯಲ್ಲಿ ಕೈಲಕ್ಕಿಟ್ಟು ನಾನು ಆಲೂ ಚಿಪ್ಸ್ ಕೂಡ ಮಾಡಿದೆ. ಇದು ನಾನು ನಿಮಗೆ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ. ನಂತರ ಇದು ಕರಿದು ಕೂಡ ತೋರಿಸಿದೆ ನಿಮಗೆ. ನೋಡಿ ಇದು ಕೂಡ ಅದೇ ಚೆನ್ನಾಗಿದೆ. ಎಣ್ಣೆ ಇತ್ತು ಅಂತ ಎಣ್ಣೆ ಕರೀಲಿಕ್ಕೆ ಇಟ್ಟಿದ್ದಲ್ಲ, ಅದೇ ಮಿಕ್ಕಿದ ಎಣ್ಣೆಯಲ್ಲಿ ಇದನ್ನು ಕೂಡ ಮಾಡಿದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಹ್ಞೂ ಸೂಪರ್ ಆಗಿದೆ ಇದು, ತುಂಬಾ ಚೆನ್ನಾಗಿದೆ. ನನ್ನ ಮಕ್ಕಳಿಗೂ ಕೂಡ ತೋರಿಸಿ ಹೇಳ್ತೀನಿ, ಅವ್ರು ಯಾವ ರೀತಿ ರಿಯಾಕ್ಷನ್ ಮಾಡ್ತಾರೆ ಅಂತ ನೋಡೋಣ. ಹ್ಞೂ ಯಾವುದು ಬೇಕು ನಿಮಗೆ, ಯಾವುದು ಇಷ್ಟ ಆಯಿತು? ಇದು ಬೇಕಾ ಇದು ಬೇಕಾ? ನೋಡಿ ತುಂಬಾ ಇಷ್ಟ ಆಗುವಂತಹ ರೆಸಿಪಿ ಇದು. ನೋಡಿ ತುಂಬಾ ಇಷ್ಟ ಆಗುವಂತಹ ರೆಸಿಪಿ ಇದು. ಇದು ಬೇಕಾ ಇದು ಬೇಕಾ ಎರಡೂ ಕೂಡ ಟೇಸ್ಟ್ ಮಾಡಿದ್ದೀನಿ, ತುಂಬಾ ಸೂಪರಾಗಿ ಬಂದಿದೆ ಇದು. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡೋಕೆ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹ್ಞೂ ಹ್ಞೂ ವೆರಿ ನೈಸ್ ಆಗಿದೆ. ಹ್ಞೂ ಹ್ಞೂ ನೋಡಿ ಹೇಳ್ತಾರೆ ಅವರು. ಆಮೇಲೆ ಇವಾಗ ಇದ್ರ ಟೇಸ್ಟ್ ಕೂಡ ನೋಡೋಣ. ಹ್ಞೂ ಮಕ್ಕಳಿದ್ರೆ ನೀವು ಖಾರ ಸ್ವಲ್ಪ ಹಾಕಿ, ಇಲ್ಲ ನೀವು ದೊಡ್ಡವ್ರು ತಿನ್ನೋದಾದರೆ ಏನು ಮಾಡಿ. ಜರ್ನಿಯಲ್ಲೂ ಕೂಡ ತುಂಬಾ ಸೂಪರ್ ಆಗಿರುತ್ತೆ ಇದು. ನಂತರ ನೀವು ಮನೆಯಲ್ಲಿಯೂ ಟೈಮ್ ಪಾಸ್ಗೋಸ್ಕರ ತಿನ್ನಬೇಕು ಅಂತಂದರೆ ತುಂಬಾ ಚೆನ್ನಾಗಿದೆ,
ಸೂಪರ್ ಆಗಿದೆ, ಸೂಪರ್.
ಎಕ್ಸಲೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇದರ ಟೇಸ್ಟ್ ನೋಡ್ತಾ ಹಾಗೆ ಈ ವಿಡಿಯೋನ ಏನು ಮಾಡ್ತಾ ಇದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ, ಬೆಳೆಸ್ತಾ ಇರಿ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ವಿಡಿಯೋನ ಏನು ಮಾಡ್ತಾ ಇದ್ದೀನಿ. Thank you, bye bye, good night.